ಹೆಂಗೈತೆ ಮಗನೇ ಐಸ್ ಕ್ರೀಮ್? ಇಷ್ಟ? ಎಲ್ರಿಗೂ ನಮಸ್ಕಾರ, Vibha TR Kannada ವ್ಲಾಗ್ಸ್ಗೆ ಸ್ವಾಗತ. ಇವಾಗಲೇ ನೀವು ನೋಡಿರ್ತೀರ, ಇದು ನನ್ನ ಮಗಳು ಬರ್ಡೇ ಸ್ಪೆಷಲ್ಲು. ಅವಳಿಗೆ ಐಸ್ ಕ್ರೀಮ್ ಇಷ್ಟ ಅಂದ್ಬಿಟ್ಟು ಮ್ಯಾಂಗೋ ಐಸ್ ಕ್ರೀಮ್ನ ಮಾಡಿದ್ದೆ. ಮ್ಯಾಂಗೋ ಐಸ್ ಕ್ರೀಮ್ನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ. ಐಸ್ ಕ್ರೀಮ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಇವಾಗ ಗ್ಯಾಸ್ ಆನ್ ಮಾಡಿ ನಾನಿಲ್ಲಿ ಅರ್ಧ ಲೀಟ್ರು ಹಾಲನ್ನು ಕಾಯೋದಕ್ಕೆ ಇಡ್ತಾಯಿದ್ದೀನಿ. ನಾನಿಲ್ಲಿ ಮ್ಯಾಂಗೋ ಐಸ್ ಕ್ರೀಮ್ ಮಾಡೋದಕ್ಕೆ 2 ಮಾವಿನ ಹಣ್ಣನ್ನು ತಗೊಂಡಿದ್ದೀನಿ. ನನ್ನ ಮಗಳಂತೂ ಈ ಐಸ್ ಕ್ರೀಮ್ನ ತುಂಬ ಅಂದರೆ ತುಂಬಾ ಇಷ್ಟಪಡ್ತು. ಹೌದಾ? ಮಾವಿನ ಹಣ್ಣಂತೂ ಸಖತ್ ಟೇಸ್ಟಿಯಾಗಿತ್ತು, ಸಖತ್ ಸ್ವೀಟ್ ಇತ್ತು. ಹಾಗಾಗಿ ಐಸ್ ಕ್ರೀಮ್ ಕೂಡ ತುಂಬ ಚೆನ್ನಾಗಿತ್ತು. ಮಾವಿನ ಹಣ್ಣನ್ನ ತಗೊಳ್ಳುವಾಗ ಸ್ವಲ್ಪ ಸಿಹಿ ಇರೋಂಥದ್ದನ್ನು ನೋಡಿ ತೊಗೊಬೇಕು, ಐಸ್ ಕ್ರೀಮ್ ತುಂಬ ಚೆನ್ನಾಗಾಗತ್ತೆ. ನೋಡಿ, ಇವಾಗ ಮಾವಿನ ಹಣ್ಣನ್ನೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ನೀವು ಮನೇಲೊಮ್ಮೆ ಟ್ರೈ ಮಾಡಿ. ಈ ಮ್ಯಾಂಗೋ ಐಸ್ ಕ್ರೀಮ್ ಖಾಲಿ ಆಗಿದ್ದೇ ಗೊತ್ತಾಗಲಿಲ್ಲ, ಅಷ್ಟೊಂದು ಚೆನ್ನಾಗಿತ್ತು. ನೀವು ಮಿಸ್ ಮಾಡ್ದೇ ಒಂದು ಸಲ ಈ ಮ್ಯಾಂಗೋ ಐಸ್ ಕ್ರೀಮ್ನ ಟ್ರೈ ಮಾಡಿ. ಇವಾಗ ಮ್ಯಾಂಗೋ ಕಟ್ ಮಾಡಿದ್ದನ್ನೆಲ್ಲ ಒಂದು ಬೌಲ್ಗೆ ಹಾಕಿ ಎತ್ತಿಟ್ಕೊತಾ ಇದ್ದೀನಿ. ಇವಾಗ ಒಂದು ಸ್ವಲ್ಪ ಪಿಸ್ತಾ, ಹಾಗೆಯೇ ಒಂದು ಸ್ವಲ್ಪ ಬಾದಾಮಿ, ಹಾಗೆಯೇ ಒಂದು ಸ್ವಲ್ಪ ಗೋಡಂಬಿ, ಇದಿಷ್ಟನ್ನು ಕೂಡ ಇವಾಗ ಚೆನ್ನಾಗಿ ಕಾಯ್ದಿರೋ ಅಂಥ ಹಾಲನ್ನು ಹಾಕ್ಬಿಟ್ಟು 20 ನಿಮಿಷ ಇಟ್ಟು ಅದಾದಮೇಲೆ ನೋಡಿ ಚೆನ್ನಾಗಿ ನೆನ್ಕೊಂಡಿದೆ ಬಾದಾಮಿ ಗೋಡಂಬಿ ಅದೆಲ್ಲ. ಇವಾಗ ಅದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕಿ ಹಾಗೆಯೇ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಮ್ಯಾಂಗೋ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ ಸಿಹಿಗೆ ಅಂತ ಹೇಳ್ಬಿಟ್ಟು. ಇವಾಗ ತುಂಬ ನೈಸಾಗಿ ಗ್ರೈಂಡ್ ಮಾಡ್ಕೊಂಬರ್ಬೇಕು ಇದನ್ನು. ನೋಡಿ ಈ ರೀತಿ. ಹಾಗೆಯೇ ನಾನು ಸ್ವಲ್ಪ ಫ್ರೆಶ್ ಕ್ರೀಮ್ನು ಕೂಡ ಬಳಸ್ಕೊಂಡಿದ್ದೀನಿ. ಫ್ರೆಶ್ ಕ್ರೀಮ್ ಅಗತ್ಯ ಇಲ್ಲ, ಬೇಕು ಅಂತ ಅನ್ನಿಸ್ತು ಅದಕ್ಕೇ ನಾನು ಸ್ವಲ್ಪ ಹಾಕಿದ್ದೀನಿ. ನೀವು ಬೇಡ ಹಾಗೇ ಇದ್ರೂ ತುಂಬ ಚೆನ್ನಾಗಿ ಬರುತ್ತೆ ಐಸ್ ಕ್ರೀಮು. ಇವಾಗ ಇನ್ನೊಂದು ಸಲ ನೀಟಾಗಿ ಗ್ರೈಂಡ್ ಮಾಡ್ಕೊಂಬರ್ತಾಯಿದ್ದೀನಿ. ನೋಡಿ, ಇವಾಗ ನೀಟಾಗಿ ಇನ್ನೊಂದು ಸಲ ಗ್ರೈಂಡ್ ಮಾಡ್ಕೊಂಬರ್ಬೇಕು. ಈ ರೀತಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಬಂದು ಇವಾಗ ಒಂದು ಬಾಕ್ಸ್ಗೆ ಹಾಕಿಡ್ತಾ ಇದ್ದೀನಿ. ಇವಾಗಲೂ ಕೂಡ ನೆನೆಸ್ಕೊಂಡ್ರೇ ಮತ್ತೆ ಮತ್ತೆ ತಿನ್ನಬೇಕು ಅಂತ ಅನ್ನಿಸ್ತಿದ್ದೆ ಐಸ್ ಕ್ರೀಮ್ನ, ಅಷ್ಟು ಟೇಸ್ಟಿಯಾಗಿತ್ತು. ನೀವೊಮ್ಮೆ ಮಿಸ್ ಮಾಡ್ದೇ ಈ ಐಸ್ ಕ್ರೀಮ್ ರೆಸಿಪಿನ ಟ್ರೈ ಮಾಡಿ, ನಿಮ್ಮನೇಲೂ ಕೂಡ ಎಲ್ರಿಗೂ ಇಷ್ಟ ಆಗುತ್ತೆ. ಇವಾಗ ಐಸ್ ಕ್ರೀಮ್ನೆಲ್ಲ ಹಾಕಾಯಿತು. ಇವಾಗ ನೋಡಿ ಸ್ವಲ್ಪ ಮ್ಯಾಂಗೋನು ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೊತಾ ಇದ್ದೀನಿ. ಮಧ್ಯ ಮಧ್ಯ ಮ್ಯಾಂಗೋ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಗೋಡಂಬಿ ಮತ್ತು ಬಾದಾಮಿ ಎರಡನ್ನೂ ಕೂಡ ಒಂದು ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ.
ನೋಡಿ, ಮ್ಯಾಂಗೋ ಐಸ್ ಕ್ರೀಮ್ ರೆಡಿ ಆಯಿತು. ಇವಾಗ ಇದನ್ನು ಒಂದು ಕವರ್ ಹಾಕ್ಬಿಟ್ಟು ನೀಟಾಗಿ ಇದನ್ನು ಏರ್ ಟೈಟ್ ಕಂಟೈನರ್ಗೆ ಹಾಕಿ ನೀಟಾಗಿ ಸ್ವಲ್ಪ ಬಾಕ್ಸ್ ಮುಚ್ಚಳನ ಮುಚ್ಚಿ ಫ್ರೀಝರಲ್ಲಿ ಇಡಬೇಕು. 8 ಗಂಟೆಗಳ ಕಾಲ ಫ್ರೀಝರಲ್ಲಿ ಇಟ್ಟಿದ್ರೆ ತುಂಬಾ ಟೇಸ್ಟಿಯಾಗಿರೋವಂಥ ಮ್ಯಾಂಗೋ ಐಸ್ ಕ್ರೀಮ್ ರೆಡಿ ಆಗುತ್ತೆ. ಇದು ನನ್ನ ಮಗಳಿಗೆ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಎಲ್ಲರೂ ಇಷ್ಟಪಟ್ಟರು, ಅಷ್ಟು ಚೆನ್ನಾಗಿತ್ತು ಐಸ್ ಕ್ರೀಮ್ ಮಾತ್ರ. ಇವಾಗ 8 ಗಂಟೆಗಳ ಕಾಲ ಆಯಿತು ಫ್ರೀಝರಲ್ಲಿಟ್ಟು. ಇವಾಗ ನೋಡಿ ಐಸ್ ಕ್ರೀಮ್ ಎಷ್ಟು ಚೆನ್ನಾಗಾಗಿದೆ ಅಂತ. ಐಸ್ ಕ್ರೀಮ್ ಮಾತ್ರ ಸಖತ್ತಾಗಿತ್ತು, ಅಷ್ಟು ಚೆನ್ನಾಗಿತ್ತು. ಮಿಸ್ ಮಾಡ್ತೀರಾ ಈ ಐಸ್ ಕ್ರೀಮ್ ರೆಸಿಪಿನ ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ನಿಮ್ಮ ಮನೇಲಿ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಇವಾಗ ಐಸ್ ಕ್ರೀಮ್ ಎಲ್ಲ ಮಾಡಿ ಫ್ರೀಝರಲ್ಲಿ ಇಟ್ಬಿಟ್ಟು ನಾನು ಶಾಪಿಂಗ್ ಅಂತ ಹೋಗಿದ್ದೆ. ಮಗಳು ಬರ್ಡೇಗೆ ಬಟ್ಟೆ ಎಲ್ಲ ತೊಗೊಂಬರೋಣ ಅಂತ ಹೇಳ್ಬಿಟ್ಟು. ಎಷ್ಟೊತ್ತು ನೋಡಿದ್ರೂ ಯಾವ ಬಟ್ಟೆ ತೊಗೊಳ್ಳೋದು ಯಾವ ಬಟ್ಟೆ ತೊಗೊಳ್ಳೋದು ಅಂತಲೇ ಅನ್ನಿಸ್ತಾ ಇರುತ್ತೆ. ಸುಮಾರು ಬಟ್ಟೆಗಳನ್ನೆಲ್ಲ ನೋಡಿ ಒಂದು ಇಬ್ಬರಿಗೂ ಎರಡೆರಡು ಜೊತೆ ಅಂತ ಹೇಳ್ಬಿಟ್ಟು ತೊಗೊಂಡ್ಬಿಟ್ಟು ಬಂದ್ವಿ.
ಸುಮ್ಮನೆ ನಿಲ್ಲಿಸ್ಕೊಳ್ಳಿ.
ಇವಾಗ
ಇದು ನೋಡಿ.
ಬಟ್ಟೆನೆಲ್ಲ ತೊಗೊಂಡು ಅದಾದಮೇಲೆ ಬ್ಯಾಂಗಲ್ ಸ್ಟೋರಿಗೆ ಬಂದ್ವಿ. ಬ್ಯಾಂಗಲ್ ಸ್ಟೋರಲ್ಲಿ ಹೇರ್ ಬ್ಯಾಂಡ್ಸು, ಕ್ಲಿಪ್ಸು ಅದೇನೆಲ್ಲ ಏನೆಲ್ಲ ಬೇಕು. ಹಾಗೆಯೇ ಪಾಪುಗೆ ಸ್ಕೂಲ್ ಸ್ಟಾರ್ಟ್ ಆಗಿದ್ದರಿಂದ ಅವಳಿಗೆ ತುಂಬ ಎಷ್ಟು ಕ್ಲಿಪ್ಸನ್ನು ತಕ್ಕೊಟ್ರೂ ಅದು ಬೇಗ ಹಾಳು ಮಾಡ್ಕೊಂಬಂದ್ಬಿಡುತ್ತೆ. ಹಂಗಾಗಿ ಸುಮಾರು ಕ್ಲಿಪ್ಸು, ಹೇರ್ ಪಿನ್ಸು, ಅದಕ್ಕೆ ಹೇರ್ ಬ್ಯಾಂಡ್ಸು ಅದನ್ನೆಲ್ಲ ತಗೊಂಡು ಮತ್ತು ಅಲ್ಲಿ ಏನೆಲ್ಲ ಬೇಕು ಅದನ್ನೆಲ್ಲ ತೊಗೊಂಡ್ಬಿಟ್ಟು ಬರ್ತಾಯಿದ್ವಿ. ಇನ್ನೇನು ಬರಬೇಕು ಅಷ್ಟರೊಳಗೆ ಅಲ್ಲಿ ಸ್ಪೆಕ್ಸನ್ನು ನೋಡಿ ನನಗೆ ಸ್ಪೆಕ್ಸ್ ಬೇಕು ಅಂತ ಹೇಳ್ಬಿಟ್ಟು ಹಠ ಮಾಡ್ತು.
ಅಲ್ಲಿ ಬ್ಲೂ ಬ್ಲೂ ಬ್ಲೂ.
ಅದು ಎಷ್ಟು ಸಲ ತಕ್ಕೊಟ್ರೂ ಮತ್ತೆ ಮತ್ತೆ ಬೇಕು, ಮತ್ತೆ ಮತ್ತೆ ಬೇಕು ಅಂತಲೇ ಹೇಳ್ತಾ ಇರುತ್ತೆ.
ತಡಿ ತಡಿ, ಅಲ್ಲಿ ತಗೊಳ್ತಿಲ್ವ ಅಲ್ಲಿ?
ನೋಡಿ ಯಾಕೆ ಚೆನ್ನಾಗೈತೆ ಅಂತ.
ಒಂದೇ ಕಲರ್ ತಗೊಳ್ಬೇಕು.
ಏನೆಲ್ಲ ತೊಗೊಬೇಕಿತ್ತು ಅದನ್ನೆಲ್ಲ ತಗೊಂಡು ಕೇಕ್ ಆರ್ಡರ್ ಕೊಟ್ಬಿಟ್ಟು ಹಾಗೆಯೇ ಮನೆಗೆ ಬಂದ್ವಿ. ಮನೆಗೆ ಬಂದು ಬಿರಿಯಾನಿ ಮತ್ತು ಕಬಾಬ್ ಹಾಗೆಯೇ ಗ್ರೇವಿ ಹಾಗೆ ಸ್ವಲ್ಪ ಚಿಕನ್ ಸಾಂಬಾರು ಮಾಡಿದ್ದೆ. ಬಿರಿಯಾನಿ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಅದನ್ನು ಮತ್ತೆ ಅದನ್ನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಶೇರ್ ಮಾಡ್ತೀನಿ.
ಬರೀ ಎರಡೇ ಎರಡು ಗಂಟೆನಲ್ಲಿ ಇಷ್ಟೆಲ್ಲ ಅಡುಗೆನ ಮುಗಿಸಿದ್ವಿ. ನಾನು ಮತ್ತು ನನ್ನ ಅಕ್ಕನ ಮಗಳು ಇಬ್ಬರು ಕೂಡ ಸೇರಿಕೊಂಡು ಬೇಗ ಬೇಗ ಅಡುಗೆನ ಮಾಡಿ ಮುಗಿಸ್ಬಿಟ್ವಿ.
ಇನ್ನೊಂದೇನಪ್ಪ ಅಂತ
ಹೇಳಿದ್ರೆ ನಾನೇ ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು ಅದೆಲ್ಲ ಮಾಡೋದಾಗಿದ್ದರೆ ತುಂಬಾ ಲೇಟಾಗಿ ಹೋಗ್ಬಿಡ್ತಾಯಿತ್ತು. ನಮ್ಮ ಅಕ್ಕನ ಮಗಳು ಎಲ್ಲದನ್ನು ಈರುಳ್ಳಿ, ಬೆಳ್ಳುಳ್ಳಿ, ಆಮೇಲೆ ಸಾಂಬಾರು ಸೊಪ್ಪು ಇದೆಲ್ಲ ಬರುತ್ತಲ್ಲ, ಇದನ್ನೆಲ್ಲ ನೀಟಾಗಿ ಸೋಸ್ಕೊಡ್ತು. ಹಿಂಗೆ ಮಾಡಿಕೊಟ್ರೆ ಯಾರಾದರೂ ಹೆಲ್ಪಿಗೆ ಏನಾದರೂ ಇದ್ದರೆ ಎಷ್ಟು ಬೇಗ ಅಡುಗೆ ಆಗುತ್ತೆ ಅಂದರೆ, ನನಗೆ ನಾನೇ ಎಲ್ಲ ಮಾಡ್ಕೊಬೇಕು ಮತ್ತು ಅಳತೆ ಗೊತ್ತಾಗಲ್ಲ, ಈ ಥರ ಸೀನೇನಿಲ್ಲ. ಸ್ವಲ್ಪ ಹೆಲ್ಪ್ ಮಾಡಿಕೊಟ್ಬಿಟ್ರೆ ಎಷ್ಟು ಬೇಕಷ್ಟನ್ನು ಇದು ಮಾಡಿಕೊಂಡು ಬಳಸ್ಕೊಂಡು ಬೇಗ ಬೇಗ ಎಲ್ಲ ಅಡುಗೆನೂ ಮುಗಿಸ್ಕೊಂಬಿಡ್ತೀನಿ. ಹಾಗೆಯೇ ನನ್ನ ತಮ್ಮ ಕಬಾಬ್ ಕೂಡ ಮಾಡಿಕೊಟ್ಟ. ಯಾವುದ್ರದ್ದು ಕೂಡ ಟೇಸ್ಟು ಹಾಳಾಗಿರಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು. ಆದರೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಸಾಕಾಗಲಿಲ್ಲ, ಹಾಗಾಗಿ ವಿಡಿಯೋಸ್ ಏನೂ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ನೋಡಿ, ಇಷ್ಟೆಲ್ಲ ಕೂಡ ನನ್ನ ಮಗಳು ಬರ್ಡೇಗೆ ಅಂತ ಹೇಳ್ಬಿಟ್ಟು ರೆಡಿ ಮಾಡಿದ್ವಿ. ಮನೆಯಲ್ಲಿ ಮಕ್ಕಳು ಬರ್ಡೇ ಅಂತ ಹೇಳಿದ್ರೆ ಎಷ್ಟೆಲ್ಲ ಖುಷಿ ಇರುತ್ತೆ, ಎಷ್ಟೆಲ್ಲ ಅದು ಮಾಡಬೇಕು ಇದು ಮಾಡಬೇಕು ಅಂತ ಎಲ್ಲ ಅಂದ್ಕೊಳ್ತಿರ್ತೀವಿ. ನಾವುಗಳೆಲ್ಲ ಇಷ್ಟೇ, ಸಣ್ಣ ಪುಟ್ಟ ವಿಚಾರಗಳಲ್ಲೇ ಖುಷಿ ಪಡೋದು. ಅಡುಗೆ ಎಲ್ಲ ರೆಡಿ ಮಾಡಿಟ್ಟು ಕೇಕ್ ಕಟ್ ಮಾಡಿಸೋದಕ್ಕೆ ಎಲ್ಲದನ್ನು ರೆಡಿ ಮಾಡ್ಕೊಂಡ್ವಿ.
Happy birthday to you. Photo ಬೇಕಾ ಬರೀ ವಿಡಿಯೋ ಇಲ್ಲ.
ನೋಡಿ, ಇದೇ ನನ್ನ ಪುಟ್ಟ ಮನೆ, ಹಾಗೆ ನನ್ನ ಪುಟ್ಟ ಕುಟುಂಬ, ಇದೇ ನನ್ನ ಫ್ಯಾಮಿಲಿ. ಇಷ್ಟು ದಿನ ನಿಮ್ಮ ಮುಂದೆ ಬಂದಿರಲಿಲ್ಲ, ಇನ್ನು ಮುಂದೆ ವೀಡಿಯೋಸ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನೆಲ್ಲ ವೀಡಿಯೋಸ್ನು ಕೂಡ ನೋಡಿ ಸಪೋರ್ಟ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬರ್ತಡೆ ಅದ್ರದ್ದೇ ನಂಗೆ ಕಾಣಿಸ್ತೈತೆ ಇದು ಸುಮ್ಮನೆ. ಯಾವ್ದು ಬೇಕು? ಆಯ್ತು ಆಯ್ತು, ಸರಿ, ಅದನ್ನೇ ಕೊಡ್ತೀನಿ.
ಹಾಗೆಯೇ ಕೆಲವೊಂದಿಷ್ಟು ವೀಡಿಯೋಸು ಮಿಸ್ ಆಗಿದೆ, ಅದಕ್ಕೆ ಫೋಟೋ ಕೂಡ ಆ್ಯಡ್ ಮಾಡಿದ್ದೀನಿ. ಇದು ನನ್ನ ತಮ್ಮ. ನನ್ನ ಮಗಳು ಬರ್ಡೇ ಅಂತೂ ತುಂಬಾ ಚೆನ್ನಾಗಾಯಿತು. ಮಕ್ಕಳು ಖುಷಿ ಪಡೋದನ್ನು ನೋಡೋದಕ್ಕೆ ಒಂಥರ ಖುಷಿ ಅಂತ ಅನಿಸುತ್ತೆ. ಇದು ನನ್ನ ಅಕ್ಕನ ಮಗಳು. ನೋಡಿ, ಸೈಡಲ್ಲಿ ಕೂತಿದ್ದವರು ಯಾರೂ ಕೂಡ ಸರಿಯಾಗಿ ಕಾಣಿಸ್ತಾ ಇರಲಿಲ್ಲ ವೀಡಿಯೋದಲ್ಲಿ, ನಾನು ಮಾಡ್ಕೊಂಡಿದ್ದಂಥ ವೀಡಿಯೋದಲ್ಲಿ. ಹಾಗೆಯೇ ಟ್ರೈಪೋಡ್ಗೆ ಇಟ್ಬಿಟ್ಟು ಬಂದಿದ್ದೆ. ಅದು ಚೆನ್ನಾಗಿ ವೀಡಿಯೋಸ್ ಆಗ್ತಿದೆ ಅಂತ ಅಂದ್ಕೊಂಡಿದ್ದೆ, ಆದರೆ ಸ್ವಲ್ಪ ಲಾಸ್ಟಲ್ಲಿ ಆಗಿಲ್ಲ. ಇದಿಷ್ಟು ನನ್ನ ಮಗಳು ಬರ್ಡೇ ವೀಡಿಯೋಸ್ ಆಗಿತ್ತು. ಫ್ಯಾಮಿಲಿಯವರೆಲ್ಲರೂ ಒಟ್ಟಿಗೆ ಕೂತು ಈ ರೀತಿ ಸಣ್ಣ ಪುಟ್ಟ ಫಂಕ್ಷನ್ಗಳಲ್ಲಿ ಆಗಾಗ ಜೊತೆಗೆ ಸೇರ್ತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಇದು ನನ್ನ ಅಮ್ಮ. ಚಿಕ್ಕವರಿದ್ದಾಗಲಿಂದ ಅಮ್ಮನ ಜೊತೆ ತುಂಬಾ ಅಟ್ಯಾಚ್ಮೆಂಟು ಮಕ್ಕಳಿಗೆ. ಇಲ್ಲಿ ಬರ್ಡೇ ಮುಗೀತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪ್ಲೀಸ್ ಸಪೋರ್ಟ್ ಮಾಡಿ.
ಹೆಂಗೈತೆ ಮಗನೇ ಐಸ್ ಕ್ರೀಮ್? ಇಷ್ಟ ಆಯ್ತಾ ನಿಜವಾಗ್ಲೂ?
ಚೆನ್ನಾಗಿದೆ ಮಮ್ಮ.
ತುಂಬ ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಈ ಒಂದು ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. Thank you all.